ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಅದಕ್ಕೆ ಹೇಳ್ತಾರೆ, ದಡ್ಡರಿಗೆ ದೊಣ್ಣೆ ಪೆಟ್ಟು, ಜಾಣರಿಗೆ ಮಾತಿನ ಪೆಟ್ಟು. ಬಟ್ ಇವಾಗಿನ ಕಾಲಕ್ಕೆ ಮಾತುಗೂ ಜಾಣ್ರಿಲ್ಲ. ಯಾರು ಜಾಣರು ಬುದ್ಧಿವಂತರು ನಮ್ಗಂತೂ ಗೊತ್ತಾಗ್ತಾ ಇಲ್ಲ. ಎಲ್ಲರಿಗೂ ದೊಣ್ಣೆನೆ ತಗೊಬೇಕು. ಅದಕ್ಕೆ ಹೇಳ್ತಾರೆ ನಾಲ್ಕು ರೀತಿನಲ್ಲಿ ದಂಡಂ ದಶಗುಣಂ ಅಂತ ಹೇಳ್ತಾರಲ್ಲ, ನಾಲ್ಕು ರೀತಿನಲ್ಲಿ ಮನುಷ್ಯನಿಗೆ ಬುದ್ಧಿ ಕಲಿಸು. ದಂಡ ತಗೊಂಡ್ರೆ ಮನುಷ್ಯ ಕಲಿಯೋದು ಇವಾಗಿನ ಕಾಲಕ್ಕೆ. ಅಲ್ಲಿವರೆಗೂ ಯಾರಿಗೂ ಅರ್ಥ ಆಗಲ್ಲ. ಸ್ವಾಭಿಮಾನಕ್ಕೂ ದುರಾಭಿಮಾನಕ್ಕೂ ನೆನ್ನೆ ವಾಲಂಟ್ರಿ ಕ್ಲಾಸಲ್ಲಿ ಹೇಳ್ತಾ ಇದ್ದೆ. ಸ್ವಾಭಿಮಾನ ಇರೋರ್ಗೆ ಕೋಪ ಬರುತ್ತೆ, ಮಾನ ಇರೋರ್ಗೆ ಅರ್ಥ ಆಗುತ್ತೆ, ಸ್ವಾಭಿಮಾನ ಇರೋರ್ಗೆ ಕಲಿತಾರೆ, ದುರಾಭಿಮಾನ ಇರೋರ್ಗೆ ಕೋಪ ದ್ವೇಷ ಬರುತ್ತೆ. ವ್ಯತ್ಯಾಸ. ಸೊ ಮೂರಕ್ಕೂ ವ್ಯತ್ಯಾಸ ನಾವು ತಿಳ್ಕೊಳ್ಬೇಕು. ಮಾನ ಅಂದಿದ ತಕ್ಷಣ ಅದು ಅರ್ಥ ಮಾಡ್ಕೊಂಡಿರ್ತೀವಿ. ಸ್ವಾಭಿಮಾನ ಅಂದಿದ ತಕ್ಷಣ ಯಾರಾದ್ರೂ ಹೇಳಿದ ತಕ್ಷಣ ಪಟಕ್ಕಂತ ಕಲಿಬೇಕು ಒಳ್ಳೇದನ್ನು. ಇದು ತಪ್ಪು ಅಂದ್ರೆ ಮಾಡಲ್ಲ, ಒಳ್ಳೇದಂದ್ರೆ ಕಲಿಬೇಕು. ದುರಾಭಿಮಾನ ಇರೋರು ಮಾತ್ರ ತಪ್ಪಿಗೆ ಕೋಪ, ದ್ವೇಷ, ಕಿರಿಕಿರಿ, ಹಿಂಸೆ ಅನುಭವಿಸ್ತಾರೆ. ಅದಕ್ಕೆ ನಾನು ಇವತ್ತು ಹೇಳ್ತಿದ್ದೆ, ಸ್ವಾಭಿಮಾನಕ್ಕಿಂತ ಅಭಿಮಾನ, ಅಭಿಮಾನಕ್ಕೆ ಇನ್ನೊಂದು ಪದ ಇದೆ, ಬಿಗುಮಾನ. ಬಿಗುಮಾನ, ಮಾನ, ಅಭಿಮಾನ, ಬಿಗುಮಾನ, ಸ್ವಾಭಿಮಾನ, ದುರಾಭಿಮಾನ. ನೋಡ್ರಿ ಎಷ್ಟು ಬಂತು. ಇಷ್ಟು 5 ಪದಗಳನ್ನ ನಿಮ್ ಜೀವನದಲ್ಲಿ ಯಾವ್ದನ್ನ ಜಾಸ್ತಿ ಬಳಸ್ತೀರಾ ಅಂದ್ರೆ ನೀವು ಸ್ವಾಭಿಮಾನನೇ ಜಾಸ್ತಿ ಬಳಸ್ತೀರ. ನಂಗ್ ಸ್ವಾಭಿಮಾನ ಇಲ್ಲ ಅಷ್ಟೇ. ದೊಡ್ಡವರಾಗಿದ್ರೆ ಮಾನ ಮರ್ಯಾದೆ ಇಲ್ವಾ ಅಂತಾರೆ. ಆದ್ರೆ ಜನ ತೋರ್ಸೋದೆಲ್ಲ ಬಿಗುಮಾನ, ದುರಾಭಿಮಾನ. ನನ್ನ ಅಕ್ಕ ತಂಗಿರ ಹತ್ರ, ನನ್ನ ಅಪ್ಪ ಅಮ್ಮನ ಹತ್ರ, ನನ್ನ ಸ್ನೇಹಿತರ ಹತ್ರ, ಅಕ್ಕಪಕ್ಕದವ್ರ ಹತ್ರ ನಾವು ತೋರಿಸ್ತಾ ಇರೋದೆಲ್ಲ ಏನು ಬಿಗುಮಾನ, ಹೇಳೋದೆಲ್ಲ ಸ್ವಾಭಿಮಾನ, ಆದ್ರೆ ಇರೋದೆಲ್ಲ ದುರಾಭಿಮಾನ. ದುರಾಭಿಮಾನನೇ ಈಗೋ, ಈಗೋನೇ ಕೋಪ. ಸ್ವಾಭಿಮಾನ ಅಂತ ಹೇಳ್ಕೊಳ್ತಾ ಎಲ್ಲರ ಅಂತ ಬಿಗುಮಾನ ತೋರ್ಸೋದು. ಹತ್ರ ಏನೋ, ನಕ್ರೆ ಏನೋ, ಮಾತಾಡಿದ್ರೆ ಏನೋ ಅಂತ ಬಿಗುಮಾನ. ಆ ಬಿಗುಮಾನ ತೋರಿಸ್ತಾ ತೋರಿಸ್ತಾ ಅದೇನಾಗಿತ್ತು, ದುರಾಭಿಮಾನ ಆಗುತ್ತೆ. ಹೇಳ್ಕೊಂಡು ಸ್ವಾಭಿಮಾನ, ನಮಗೊಂದು ಸ್ವಾಭಿಮಾನ ಇದೆಪ್ಪ ಅಂದ್ರೆ ಏನು, ಸೆಲ್ಫ್ ರೆಸ್ಪೆಕ್ಟ್. ಡಿಫ್ರೆನ್ಸ್ ಅರ್ಥ ಆಗ್ತಿದೆಯಲ್ಲ? ನನ್ನ ಅಕ್ಕನ ಹತ್ರ ಮಾತಾಡಿದ್ರೆ ಒಂದು ಬಿಗುಮಾನ, ನಮ್ಮ ಅಮ್ಮನ ಹತ್ರ ಮಾತಾಡಿದ್ರೆ ಒಂದು ಬಿಗುಮಾನ, ನನ್ನ ಪಕ್ಕದ ಮನೆಯವ್ರ ಹತ್ರ ಮಾತಾಡಿದ್ರೆ ಒಂದು ಬಿಗುಮಾನ. ಈ ಬಿಗುಮಾನ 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 ಹಿಡ್ದಿಟ್ಟು ಮಾತಾಡೋದು, ಹಿಡ್ದಿಟ್ಟು ಮಾತಾಡೋದು ಬಿಟ್ರೆ ಏನೋ ಏನ್ ಅನ್ಕೊಂಡ್ಬಿಡ್ತಾರೋ, ಏನ್ ಅನ್ಕೊಂಡ್ಬಿಡ್ತಾರೋ. ಬಿಗಿಯಾಗಿ ಹಿಡ್ದು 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 ದುರಭಿಮಾನ, ಅದು ಒಳಗಡೆ ಕುದ್ದು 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 ದುರಾಭಿಮಾನ ಬೆಳೆಸ್ಕೊಂಡು.
ಯಾರೇನ್ ಹೇಳಿದ್ರು ಪಟ್ ಅಂತ ಕೋಪ ಮಾಡೋದು. ಯಾರೋ ಹೇಳ್ತಾ ಇದ್ರು ಮೊನ್ನೆ ಒಂದು ವಿಡಿಯೋದಲ್ಲಿ, ನಾನು ಹೇಳಿರ್ತೀನಿ, ನಾನು ಏನ್ ಹೇಳ್ತೀನಿ, ನಿಮ್ಮಲ್ಲೇ ಜ್ಞಾನ ಇದೆ, ನಿಮ್ಮಲ್ಲೇ ಒಳ್ಳೆತನ ಇದೆ, lalitha sahasranama ಕಲ್ತ್ಕೊಳ್ಳೋದ್ರಿಂದ ಎಷ್ಟೋ ಪರಿವರ್ತನೆ ಆಗುತ್ತೆ. ಭಗವಂತನ ಹತ್ರ ಕೇಳ್ಕೊಳ್ಳಿ, ಯಾವ ಸರಿ ಯಾವ ತಪ್ಪು, ಯಾರ ಹತ್ರ ಹೋಗ್ಬೇಕು ಯಾರ ಹತ್ರ ಹೋಗ್ಬಾರ್ದು, ಯಾರು ಗುರು ಆಗ್ಬೇಕು, ಯಾರು ಒಳ್ಳೆ ಫ್ರೆಂಡ್ಸ್ ಇರ್ತಾರೆ, ಯಾರು ರಿಲೇಟಿವ್ಸ್ ಒಳ್ಳೆಯವ್ರು ಇರ್ತಾರೆ, ನೀವು ಪ್ರೇಯರ್ ಮಾಡ್ಕೊಳ್ಳಿ, ದೇವ್ರ ದಾರಿ ತೋರಿಸ್ತಾರೆ. ನೀವು ಎಷ್ಟೋ ಕೇಳಿದ್ರೇನೆ ನಾನು ಹೇಳಿದ್ದೆ antarmana ನಿಮ್ಗೆ ಸಿಕ್ಕಿರ್ಬೋದು ಅಂತ ಯಾವ್ದೋ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ರು. ಕೌನ್ಸಿಲರ್ ಹತ್ರ ಮಾತ್ರ ಕೌನ್ಸಿಲಿಂಗ್ ಹೋಗ್ಬೇಡಿ, ಭಾರಿ ದುಡ್ಡು ಮಾಡ್ತಾರೆ, 500-1000 ರೂಪಾಯಿ ಕೊಡ್ತಾರೆ, ತಗೊಂತಾರೆ, ಅವ್ರು ಮಾತಾಡೋದೆಲ್ಲ ಸುಳ್ಳು, ಎಷ್ಟೊಂದು ಹೇಳ್ತಾರೆ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಹೇಳ್ಬಿಟ್ಟು. ಬಟ್ ಅವ್ರ ಮನೆಯಲ್ಲೆಲ್ಲ ಏನೋ ಹೇಳಿದ್ರು, ಹುಳ ಹುಳ, ಅವ್ರ ಮನೆಗಳೆಲ್ಲ ಅವ್ರು ಮಾಡ್ತಾ ಇರೋ ಕೆಲ್ಸಗಳೆಲ್ಲ ಹುಳ ಹುಳ ಅಂತಂದ್ರೆ ಏನು ಅಂದ್ರೆ ಕೆಟ್ಟದ್ದು. ಅವ್ರ ಹಂಗಿರಲ್ಲ ಅವ್ರ ಮನೆಗಳಲ್ಲಿ. ಅದಕ್ಕೆ ಕೌನ್ಸಿಲಿಂಗ್ ಯಾರು ತಗೊಂಬಾರ್ದು ಆಚೆ ಹೋಗಿ. ಹಿಂಗೆ ಜನಗಳಿಗೆ ರಾಂಗ್ ಇನ್ಫಾರ್ಮೇಶನ್ ಕೊಡ್ತಿದ್ದಾರೆ. ಅರೆ ಒಂದು ಮಾತು ಜನಗಳಿಗೆ ಎಷ್ಟು ತಲೆ ಕೆಟ್ಟೋಗುತ್ತೆ. ಎಲ್ಲರೂ ಪ್ರಪಂಚದಲ್ಲಿ ಹಂಗಿಲ್ಲ. ನಾನು ಯಾವತ್ತೂ ಹೇಳ್ತಿರ್ತೀನಿ, ಒಳ್ಳೆಯವ್ರು 100 ಜನ ಇದ್ರೆ ಕೆಟ್ಟವರು 100 ಜನ ಇರ್ತಾರೆ. ನಮಗ್ ಏನ್ ಬೇಕು ನಾವು ಆರಿಸ್ಕೊಂಡ್ಬೇಕು. ಅವ್ರು ಮಾಡ್ತಿರ್ತಕ್ಕಂಥ ಟ್ರಸ್ಟ್, ಹಾಗಾದ್ರೆ ಹೊರಗಡೆ ಪ್ರಪಂಚದಲ್ಲಿ ಎಷ್ಟೋ ಟ್ರಸ್ಟ್ಗಳು ಆ ತರದ್ ಇದಾವೆ. ಹಂಗಾದ್ರೆ ನಿಮ್ದು ಅದೇ ತರ ಬೇರೆ ಕಡೆ ಹಣ ಮಾಡೋ ಟ್ರಸ್ಟ್ಗಳು ಎಷ್ಟೋ ಇದೆ, ಮೋಸ ಮಾಡೋ ಟ್ರಸ್ಟ್ಗಳು ಎಷ್ಟೋ ಇದೆ, ನಿಮ್ದು ಟ್ರಸ್ಟ್ ಹಂಗದೆ ಅಂತ ಹೇಳಿ ಯಾರಾದ್ರೂ ಡೆಫಿನೇಷನ್ ಕೊಟ್ರೆ ಏನ್ ಮಾಡ್ತೀರಾ ಹಂಗಾದ್ರೆ? ನೀವು ಹಣ ಮಾಡೋರೆ ಹಂಗಾದ್ರೆ, ನೀವು ಮೋಸ ಮಾಡೋರೆ ಹಂಗಾದ್ರೆ ಅಂತ ನಿಮಗೆ ಡೆಫಿನೇಷನ್ ಕೊಟ್ರು ನಿಮ್ಮ ಒಂದು ಟ್ರಸ್ಟ್ಗೆ ಯಾರು ಬರ್ಲಿಲ್ಲ ಅಂತಂದ್ರೆ ಇನ್ಯಾರಾದ್ರೂ ಆ ತರ ಹೇಳಿದ್ರೆ ನಿಮ್ಗೆ ಇಷ್ಟ ಆಗುತ್ತಾ? ನೀವು ನ್ಯಾಯಬದ್ಧವಾಗಿ ಮಾಡ್ತಿದ್ದೀರಾ, ನೀವು ಟ್ರಸ್ಟ್ ಕರೆಕ್ಟ್ ಆಗಿ ನಡೆಸ್ತಿದ್ದೀರಾ ಅನ್ನೋದಾದ್ರೆ ಬೇರೆಯವ್ರ ಕೌನ್ಸಿಲಿಂಗ್ ಕರೆಕ್ಟ್ ಆಗಿ ಮಾಡ್ತಿದಾರಲ್ವಾ? ನಿಮಗೊಂದ್ ನ್ಯಾಯ ಇನ್ನೊಬ್ರಿಗೊಂದ್ ನ್ಯಾಯ ಅಂತ ನೀವ್ ಹೆಂಗ್ ರಾಂಗ್ ಇನ್ಫಾರ್ಮೇಶನ್ ಕೊಡ್ತೀರಾ ಜನಗಳಿಗೆ? ಎಲ್ಲಾನು ಒಂದೇ ತಕ್ಕಡಿನಲ್ಲಿ ಹೆಂಗ ಹಾಕ್ ತೂಗ್ತೀರಾ ಅಂದ್ರೆ ನಿಮ್ಮನ್ನು ಅದೇ ತಕ್ಕಡಿನಲ್ಲಿ ಹಾಕೊಂಡ್ ತೂಕೊಳ್ರಿ. ಮತ್ತೆ ನಿಮ್ಮನ್ನ ಅಂದ ಕೋಪ ಬರುತ್ತೆ ಅನ್ನೋದಾದ್ರೆ ಹೇಳ್ಬೇಕು, ಜನಗಳಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ಬೇಕು. ಹಾಗಂತ ನಿಮ್ಗೆ ನಿಮ್ಮನ್ನ ನೀವು ಏನು ಹೊಗಳ್ಸ್ಕೊಳ್ಳೋಕೋಸ್ಕರ ನೀವೇನೋ ಮಹಾ ದೊಡ್ಡಸ್ತಿಕೆ ಮಾಡ್ತಿದ್ದೀರಾ ಅನ್ನೋದಕ್ಕೋಸ್ಕರ ಇನ್ನೊಬ್ಬನ ತಪ್ಪು ಕಂಡಿಡೋದು ತಪ್ಪಲ್ವಾ? ತಪ್ಪಲ್ವಾ? ಅಂದ್ರೆ ಮೀಡಿಯಾದಲ್ಲಿ ಯಾರೋ ಅವ್ರವ್ರ ಜಗಳ ಮಾಡ್ಕೊಂತ ಇದ್ರು. ಸೊ ಮಾತಿನ ಭರದಲ್ಲಿ ಏನ್ ಮಾತಾಡ್ತಾ ಇದೀವಿ ಅದು ಯಾವ ಮೂಲಕ ಬರ್ತದೆ? ಈಗ ನಮ್ಮಂತವ್ರು ಯೋಚನೆ ಮಾಡ್ತೀವಲ್ಲ, ನೀವು ಮಾಡ್ತಿರೋ ಟ್ರಸ್ಟ್ ಏನ್ ಹಾಗಾದ್ರೆ? ನೀವು ಈಗ ಯಾರೋ ಒಂದು ಆಶ್ರಮ ಮಾಡ್ತಿದಾರೆ ಅಂದ್ರೆ ಎಲ್ಲಾ ಆಶ್ರಮನೂ ತಪ್ಪು ಅಂತ ಹೇಳಕ್ ಆಗಲ್ವಲ್ಲ. ಯಾರೋ ಒಂದ್ ದೇವಸ್ಥಾನ ಮಾಡ್ತಿದಾರೆ ಅಂದ್ರೆ ಎಲ್ಲಾ ದೇವಸ್ಥಾನ ಹಣ ಮಾಡೋಂಥದ್ದಲ್ಲ. ಯಾರೋ ಒಂದು ಟ್ರಸ್ಟ್ ಮಾಡ್ತಿದಾರೆ ಅಂದ್ರೆ ಎಲ್ಲಾ ಟ್ರಸ್ಟ್ಗಳು ತಪ್ಪು ಅಲ್ವಲ್ಲ. ಹಂಗೆ ಎಲ್ಲಾ ಕೌನ್ಸಿಲಿಂಗು ತಪ್ಪಲ್ವಲ್ಲ.
ಹೆಂಗ್ ಒಂದೇ ತಕ್ಕನೆಲ್ಲ ಹಾಕ್ತೋಗ್ತಾರೆ ಎಲ್ಲಾರು? ಮಾತಿನ ಬರದಲ್ಲಿ ಅವ್ರು ಏನ್ ಬೇಕಾದ್ರೂ ಮಾತಾಡ್ಬಿಡ್ತಾರೆ, ಅಂತವ್ನ ಹೆಂಗ್ ನಂಬಕ್ಕಾಗುತ್ತೆ? ಅವ್ರು ಎಷ್ಟೇ ಸ್ಟ್ರೈಟ್ ಫಾರ್ವರ್ಡ್, ನಾನು ನನ್ ಜನ ಮೆಚ್ಚಿಬಿಡ್ತೀನಿ, ನಾನು ಹಂಗ್ ಬದುಕ್ತೀನಿ, ಹಿಂಗ್ ಬದುಕ್ತೀನಿ ಅಂದ್ರೆ ನೀವು ಮಾತಲ್ಲೇ ನಿಮಗೆ ಏನ್ ಮಾತಾಡ್ತಾ ಇದೀನಿ, ನನ್ನ ಕನೆಕ್ಟಿವಿಟಿನೇ ಇಲ್ಲ ಅಂತಂದ್ಮೇಲೆ ನಿಮ್ಮನ್ನ ಹೆಂಗ್ ನಂಬಕ್ಕಾಗುತ್ತೆ? ಜನ ಅದಕ್ಕೆ ಸಾವಿರ ಚಪ್ಪಾಳೆ. ಅಲ್ಲಿ ಜನಗಳಿಗೆ ಯಾರಿಗೂ ಕಾನ್ಶಿಯಸ್ ಇಲ್ಲ ಅವ್ರು ಏನ್ ಮಾತಾಡಿದ್ರು ಅನ್ನೋದ್ರ ಬಗ್ಗೆ. ರಿವರ್ಸ್ ನಂತರ ಮಾತು ಕೇಳಿದ್ರೆ ಸರಿ ಹೋಗುತ್ತೆ.
ಕೌನ್ಸಿಲಿಂಗ್ ಮಾಡಿಸ್ಕೊಳ್ಳಿಲ್ಲ ಅಂದಿದ್ರೆ ಇವತ್ತಿನ ದಿನ ಹೇಗಿರ್ತಿದ್ವಿ ಅನ್ನ ಇಮ್ಯಾಜಿನ್ ಮಾಡೋಕ್ಕೂ ಆಗಲ್ಲ ಗುರುಮ. ಸೊ ಅದೇ ಫಸ್ಟ್ ಸ್ಟೇಜ್ antarmana ಬಗ್ಗೆ ನಿಮ್ದು ಬ್ಲೆಸ್ಸಿಂಗ್ಸ್ ಸಿಗೋದಿಕ್ಕೆ.
ಅವ್ರು ಹೇಳ್ತಿದ್ರು ಇನ್ನೊಂದು ಡೆಫಿನೇಷನ್, ನೀವು ದೊಡ್ಡ ಕೌನ್ಸಿಲಿಂಗ್ ಅಂದ್ರೆ ಅಮ್ಮ ಅಂತ. ನಾನು ಒಪ್ಕೊಂತೀನಿ, ಇಲ್ಲ ಅಂತಲ್ಲ. ಆದ್ರೆ ಇವಾಗಿನ ಕಾಲಕ್ಕೆ ಅಮ್ಮ ಎಲ್ಲಿ ಕೌನ್ಸಿಲಿಂಗ್ ಮಾಡ್ತಿದ್ದಾರೆ ಮಕ್ಕಳ ಹತ್ರ ಕೂತ್ಕೊಂಡು? ಎಲ್ಲಿ ಮಾಡ್ತಾ ಇದಾರೆ? ಪುಟ್ಟ ತಿಂದ್ಯಾ, ಮಲಗಿದ್ಯಾ, ದುಡ್ಡು ಬೇಕಾ, ಅಲ್ಲಿ ಹೋಗ್ತೀಯಾ, ಯಾಕೆ ಹೋಗ್ತಿದ್ಯಾ, ಇಲ್ಲಿ ಮಲ್ಕೋ, ಏ ಹಂಗೆಲ್ಲ ಮಾಡ್ಬೇಡ, ಸುಮ್ನೆ ಇರು, ನೀನ್ ಹಿಂಗ್ ಚೇಷ್ಟೆ ಮಾಡ್ತೀಯ ಮಾಡ್ಬೇಡ, ಹಿಂಗೆ ಹೇಳೋರು ಹೆಂಗ್ ಕೌನ್ಸಿಲಿಂಗ್ ಮಾಡ್ತಾರೆ ಅಮ್ಮಂದ್ರು? ತಾಯಿಗೆ ಸ್ವತಃ ಪೇಷನ್ಸ್ ಇಲ್ಲಿದ್ದಾಗ ಎಲ್ಲಿ ಮಾಡಕ್ಕಾಗುತ್ತೆ ತಾಯಿ ಕೌನ್ಸಿಲಿಂಗ್? ತಾಯಿಗೆ ಗೊತ್ತಿಲ್ಲ ವಿಧಿ ವಿಧಾನಗಳು. ಒಂದ ನಮ್ದು spiritual ಕೌನ್ಸಿಲಿಂಗ್ ಅಂದ್ರೆ ಭಗವಂತನ ಕೃಪೆ ಆಗಿರುತ್ತೆ, ಇನ್ನೊಂದ ಮೆಡಿಕಲ್ ಕೌನ್ಸಿಲಿಂಗ್ ಅಂದ್ರೆ ಅವ್ರು ಓದಿರ್ತಾರೆ, ಸೈಕಾಲಜಿ ಓದಿರ್ತಾರೆ. ಇದೆರಡೂ ಬಿಟ್ರೆ ತಾಯಿ ದೊಡ್ಡ ಸೈಕಾಲಜಿಸ್ಟ್ ತಾಯಿನೇ, ಹೌದು ಒಪ್ಕೊಳ್ಳೋಣ. ಬಟ್ ತಾಯಿ ಎಲ್ಲಿ ಹೇಳ್ತಾ ಇದ್ದಾರೆ? ತಾಯಿ ಅಂದ್ರೆ ಕರೆಕ್ಟಾಗಿ ಮಕ್ಕಳು ಗೈಡ್ ಮಾಡಿದ್ದಿದ್ರೆ ಇವತ್ತು ಇಷ್ಟು ಹುಚ್ಚುಚ್ಚಾಗಿ ನಾವೆಲ್ಲ ಆಡ್ತಿದ್ವಾ? ಇಷ್ಟೊಂದು ನೋವು ಪಡ್ತಾ ಇದ್ವಾ? ಇಷ್ಟೊಂದು ಒಳಗಡೆನೆ ನೋವು ಪಟ್ಕೊಂಡ್ ಪಟ್ಕೊಂಡ್ ಪಟ್ಕೊಂಡು ಕಾಯಿಲೆ ತರ್ಸ್ಕೊಂತ ಇದ್ವಾ? ಇಷ್ಟೊಂದು ಒಳಗಡೆ ನೋವು ಪಟ್ಕೊಂಡ್ ಪಟ್ಕೊಂಡು ಪ್ರಪಂಚದಲ್ಲಿ ಹುಡ್ಕಕ್ ಹೋಗ್ತಾ ಇದ್ರ? ತಾಯಿ ಹತ್ರ ಯಾರು ಶೇರ್ ಮಾಡ್ಕೊಳ್ಳಲ್ಲ, ತಾಯಿಗೆ ತಾಳ್ಮೆನೂ ಇಲ್ಲ ಕುತ್ಕೊಂಡು ಕೇಳೋಷ್ಟು 1 ಅವರ್ 2 ಅವರ್, ಅಯ್ಯೋ ದಿನ ನಿನ್ಗಿದ್ದಿದ್ದಾಗ ಹೋಗು, ಎಷ್ಟು ಹೇಳಿದ್ರು ಇಷ್ಟೇ, ಅದ್ ಹಂಗಲ್ಲ ಹಿಂಗ್ ಮಾಡ್ಬಿಡು ಅಂತ ಅಷ್ಟೇ ಹೇಳೋ ತಾಯಿ. ಅದ್ಯಾಕ್ ಮಾಡ್ದೆ, ಹಂಗ್ಯಾಕ್ ಮಾಡ್ದೆ, ಇದನ್ ಮಾಡ್ಬೋದಿತ್ತಲ್ಲ, ಅದ್ ಮಾಡ್ಬೇಡ, ಇದ್ ಮಾಡ್ಬೇಡ, ಅಲ್ಲಿ ಹೋಗ್ಬೇಡ, ಇಲ್ಲಿ ಹೋಗ್ಬೇಡ, ಅವ್ರ ಮಾತ್ ಕೇಳ್ಬೇಡ, ಇವ್ರ ಮಾತ್ ಕೇಳ್ಬೇಡ, ಅವ್ರ ಹಂಗೆ ಇವ್ರ ಹಿಂಗೆ, ನೀನ್ ಸರಿ ಹೋಗ್ಬೇಡ, ನೀನ್ ಸರಿಯಾಗಿ ಅರ್ಥ ಮಾಡು, ನೀನ್ ಹುಷಾರಾಗಿ ಹೋಗ್ಬಾ, ಇದನ್ನ ಹೇಳ್ಕೊಡೋದು ತಾಯಿ ಅಂದ್ರು. ಹೆಂಗ್ ಸರಿ ಹೋಗ್ತಾರೆ ಇದ್ರಲ್ಲಿ? ಮಕ್ಳು ಹೆಂಗ್ ಸರಿ ಹೋಗ್ತಾರ್ರಿ ಈ ತರ ಕೌನ್ಸಿಲಿಂಗ್ ಮಾಡ್ಬಿಟ್ರೆ ತಾಯಿ ಅಂದ್ರು? ಹಂಗ್ ಮಾಡಿದಿದ್ರೆ ಇಷ್ಟೊಂದ್ ಇವಾಗ ಎಲ್ಲಾ ಕಡೆ ಕೌನ್ಸಿಲಿಂಗ್ ಸೆಷನ್ಸ್ ಎಲ್ಲಿ ಯಾಕೆ ನಡೀತಿತ್ತು? ದುರುಪಯೋಗ ಮಾಡ್ಕೊಳ್ಳೋರು ಮಾಡ್ಕೊಳ್ತಾರೆ, ಆದ್ರೆ ನಮ್ಮಂತವ್ರು ಇರ್ತಾರಲ್ವ. ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ನಮ್ಮ ಹತ್ರ ಬಂದವ್ರು ಪ್ರತಿ ಒಬ್ರಿಗೂ ಸಹ ಮನ ಮುಟ್ಟೋ ರೀತಿನಲ್ಲಿ ಜೀವನ ಶೈಲಿಯನ್ನ ನಾವು ರೂಪಿಸ್ಕೊಡ್ತೀವಿ. ಒಂದು ಯಾವ ರಾಂಗ್ ಇನ್ಫಾರ್ಮೇಶನ್ ನಾವು ಕೊಡೋದು.
ಅಂತರ್ಮನದಲ್ಲಿ ಕೌನ್ಸಿಲಿಂಗ್ ತಗೊಂಡಿರೋರು ಯಾರಿಗೂನು ಒಂದು ರೀತಿ ಅಲ್ಲಿನೂ ಒಂದು ಸಂಕಟ ಆಗ್ಲಿ ನೋವಾಗ್ಲಿ ಅದ್ ಬರೋದಕ್ಕಿಂತ ಮುಂಚೆನೆ ನಿಮ್ಗ್ ಗೊತ್ತಾಗ್ಬಿಡುತ್ತೆ ಗುರುಮ. ಅವ್ರಿಗೆ ಗೊತ್ತಿಲ್ದೇನೆ ಕ್ಯೂರ್ ಆಗ್ತಾ ಇರುತ್ತೆ. ಅದಕ್ಕೆ ಎಕ್ಸಾಂಪಲ್ ಕೂಡ ನಾನೇನೆ. ಈ ತುಂಬಾ ತಿಂಗಳಿಂದ ನಂಗೆ ಹೆಲ್ತ್ ಇಶ್ಯೂಸ್ ಇತ್ತು. ನಿಮ್ಮ ಹತ್ರ ಕೌನ್ಸಿಲಿಂಗ್ ತಗೊಂಡ್ಮೇಲೆ ನನ್ಗೆ ಆರಾಮಾಗ್ ಕೂತ್ಕೊಂಡು ಮಾತಾಡೋ ಇದಕ್ಕೆ ಆಗಿದ್ದೀನಿ ಗುರುಮ. ನಾ ಹೇಳೋದೇನಂತಂದ್ರೆ ಎಲ್ಲರೂ ಒಂದೇ ರೀತಿ ಇರೋಲ್ಲ, ನಾವು ಹೇಗ್ ತಗೊಂತೀವಿ, ನಾವು ಆಯ್ಕೆ ಮಾಡ್ಕೊಳ್ಳೋದ್ರ ಮೇಲೆ ನೀವ್ ಇರುತ್ತೆ. ನೀವ್ ಹೇಳ್ತಾ ಇದ್ದೀರಾ ನಾವ್ ಇದ್ರಲ್ಲಿ ಕೆಟ್ಟವರು ಇರ್ತಾರೆ, ಒಳ್ಳೆಯವರು ಇರ್ತಾರೆ ಅಂತ. ಬಟ್ ನಮ್ ಮನಸ್ಥಿತಿ ಹೇಗಿರುತ್ತೆ, ನಾವು ಒಳ್ಳೆಯವ್ರನ್ನ ಅಪ್ರೋಚ್ ಮಾಡ್ಕೊಂಡ್ರೆ, ಒಳ್ಳೆಯವ್ರನ್ನ ಸೆಳ್ಕೊಂಡ್ರೆ ನಮ್ಗೆ ಒಳ್ಳೇದಾಗುತ್ತೆ. ನಮ್ ಕೆಟ್ಟವ್ರನ್ನ ತಗೊಂಡ್ರೆ ನಮ್ಗೆ ಕೆಟ್ಟದೇ ಆಗುತ್ತೆ. ಎಲ್ಲಾ ರೀತಿಯಿಂದಾನು ಇರ್ತಾರೆ ಗುರುಮ. ಕೆಲವು ನನ್ ಫ್ರೆಂಡ್ಸ್ ಕೆಲವರು ಬೇರೆ ಕಡೆ ಹೋಗಿದ್ದಾರೆ ಕೌನ್ಸಿಲಿಂಗ್ಗೆ, ಅವ್ರ ಸೈಕಾಲಜಿ ಅವ್ರ ಮೂಲಕ ಹೋಗಿದ್ದಾರೆ, ನಾನು ಆಧ್ಯಾತ್ಮಿಕ ಮೂಲಕ ಹೋಗಿದ್ದೀನಿ. ಅವ್ರಿಗೆ ಸಿಕ್ಕಿರೋ ರಿಸಲ್ಟು ನನಗ್ ಸಿಕ್ಕಿರೋ ರಿಸಲ್ಟು ತುಂಬಾ ಡಿಫ್ರೆನ್ಸ್ ಇದೆ. ನನಗ್ ಬೇಗ ಸಿಕ್ಕಿದೆ ರಿಸಲ್ಟು, ಅವ್ರಿಗೆ ತುಂಬಾ ಲೇಟ್ ಆಗಿ ಅದು ಕೆಲವೊಂದು ಸಿಕ್ಕೂ ಇಲ್ಲ. ಅವರು ಹೇಳೋದಂದ್ರೆ ಇದೆಲ್ಲ ನಾನೇನೋ ಹೇಳೋದೆಲ್ಲ ಹೇಳಿದೀನಿ, ಇನ್ ಮುಂದೆ ನೀವು ಮಾಡ್ಕೊಳ್ಳೋದು ನಿಮ್ ಮೇಲೆ ಇರುತ್ತೆ ಅಂತ ಹೇಳಿದ್ದಾರೆ. ಅದ್ರಿಂದ ನಾನೇನ್ ಹೇಳ್ತೀನಿ ಅಂದ್ರೆ, ಒಳ್ಳೆ ಗುರುಗಳನ್ನ ಮೊದ್ಲು ನಾವ್ ಆಯ್ಕೆ ಮಾಡ್ಕೊಂಡ್ರೆ ನಮ್ ಜೀವನ ತುಂಬಾ ಚೆನ್ನಾಗಾಗುತ್ತೆ. ಅವರು ನಮಗೆ ತೊಂದ್ರೆ ಆಗೋದಕ್ಕಿಂತ ಮುಂಚೆನೆ ಅವ್ರಿಗೆ ಗೊತ್ತಾಗುತ್ತೆ. ಅವ್ರು ನಮಗೆ ಯಾವತ್ತೂ ತೊಂದ್ರೆ ಆಗೋದಿಕ್ ಬಿಡೋದಿಲ್ಲ. ಆಮೇಲೆ antarmana ದಲ್ಲಿ ಯಾವತ್ತೂ ಸುಳ್ಳಿಲ್ಲ ಗುರುಮ. ಒಂದು ಒಬ್ರಿಗೆ ಮೋಸ ಮಾಡ್ಬೇಕು ಅನ್ನೋದಿಲ್ಲ. antarmana ದಲ್ಲಿ ನಾವೀಗ ಕೌನ್ಸಿಲಿಂಗ್ ತಗೊಂತೀವಿ ಅಂದ್ರೆ ನಮ್ಗೆ ಅದ್ರದ್ದು 10 ಪಟ್ಟಲ್ಲ ಗುರುಮ, 100 ಪಟ್ಟು ನಮ್ಗೆ ಅದ್ರಿಂದ ಅನುಕೂಲ ಆಗಿರುತ್ತೆ. ನಾವು ಒಂದ್ ವಿಷಯದ ಬಗ್ಗೆ ನಿಮ್ಮ ಹತ್ರ ಕೌನ್ಸಿಲಿಂಗ್ ತಗೊಂಡಿರ್ತೀವಿ, ಬಟ್ ಅದು ಯಾವ ರೀತಿ ಆಗುತ್ತೆ ಅಂದ್ರೆ ಎಲ್ಲಾ ರೀತಿಯಿಂದನೂ ನಮ್ಗೆ ದೈಹಿಕವಾಗಿ ಆಗಿರ್ಬೋದು, ಮಾನಸಿಕವಾಗಿ ಆಗಿರ್ಬೋದು, ಅಥವಾ ಆಧ್ಯಾತ್ಮಿಕವಾಗಿ ಆಗಿರ್ಬೋದು, ಅಥವಾ ಹಣಕಾಸಿನ ರೂಪದಲ್ಲಿ ಆಗಿರ್ಬೋದು, ಎಲ್ಲದಕ್ಕೂನು ಒಂದ್ ಕೌನ್ಸಿಲಿಂಗ್ ಅಲ್ಲೇ ನಮ್ಗೆ ಎಲ್ಲದಕ್ಕೂ ಉತ್ತರ ಸಿಕ್ಬಿಡುತ್ತೆ ಗುರುಮ. ನನ್ಗೆ ಇಷ್ಟ ದಿನ ನನ್ಗೆ ಹೇಳೋದಿಕ್ಕೆ ಅವಕಾಶ ಸಿಕ್ಕಿರ್ಲಿಲ್ಲ. ಇವತ್ ನೀವು ಕೌನ್ಸಿಲಿಂಗ್ ಬಗ್ಗೆ ಹೇಳಿದ್ದಕ್ಕೆ ನನ್ಗೊಂದು ಅವಕಾಶ ಸಿಕ್ತು ಗುರುಮ. ನಾನ್ ನಿಮ್ಮ ಹತ್ರ ಕೌನ್ಸಿಲಿಂಗ್ ತಗೊಂಡು ಎಷ್ಟು ನನ್ಗೆ ಅನುಕೂಲ ಆಗಿದೆ ಅಂದ್ರೆ ತುಂಬಾ ಅನುಕೂಲ ಆಗಿದೆ ಗುರುಮ. ಅದಕ್ಕೆ ಕೋಟಿ ಕೋಟಿ ಧನ್ಯವಾದಗಳು ಗುರುಮ ನಿಮ್ಗೆ. antarmana ಕ್ಕೆ ಧನ್ಯವಾದಗಳು ಗುರುಮ.
ನಿಜವಾಗ್ಲೂ ನಾನು ಯಾರ್ ಮುಂದೆ ಬೇಕಾದ್ರೂ ನಾನು ಹೇಳಕ್ ಇಷ್ಟಪಡ್ತೀನಿ. antarmana ಯಾವತ್ತು ಒಂದೇ ಒಂದು ಪದವನ್ನು ಸಹ ಯಾರ ತಲೆಗೂ ರಾಂಗ್ ಆಗಿ ನೆಗೆಟಿವ್ ಆಗಿ ಹಾಕೋದಿಲ್ಲ. ಪ್ರತಿಯೊಬ್ಬರ ಕಾಳಜಿಯನ್ನ, ಪ್ರತಿಯೊಬ್ಬರ ಬಗ್ಗೆ ಕಾಳಜಿ ವಹಿಸುತ್ತೆ. ಪ್ರತಿಯೊಬ್ರು ಜೀವನದಲ್ಲಿ ಚೆನ್ನಾಗಿರ್ಬೇಕು ಅಂತ ಬಯಸುತ್ತೆ. ಅದೆಷ್ಟವರೆಗೂ ಅಂತ ನಾನು ಯಾವಾಗ್ಲೂ ಅನ್ಕೊಳ್ತಿರ್ತೀನಿ ಅಂದ್ರೆ, ಹನುಮಂತನ ತರ ಎದೆ ಬಗ್ದು ತೋರ್ಸೋ ಹಂಗಿದ್ದಿದ್ರೆ ಶಕ್ತಿ ನನಗೆ ತೋರ್ಸ್ಬೋದಿತ್ತೇನೋ, ನಂಗೆ ಎದೆ ಬಗ್ದು ತೋರ್ಸಕ್ಕಾಗಲ್ಲ.